ಎಲ್ಲರಿಗೆ ನಮಸ್ಕಾರ. ಕವನದ ಶೀರ್ಷಿಕೆ ಅಷ್ಟೇ. ಸಾಕು ಬಿಡೆ ಶಕುಂತಲ, ಎಷ್ಟೆಂದು ಈ ಖಾಲಿ ರಸ್ತೆಗಳ ಕಣ್ಣಿನಲ್ಲಿ ತುಂಬಿಕೊಳ್ಳುತ್ತಿ? ಹೊರಡುವ ಹುನ್ನಾರ ಇಟ್ಟುಕೊಂಡು ಬಂದವರು ನೆವ ನೆವ ಹೆಕ್ಕುವ ಹೂಕಿಯಲ್ಲೇ ಇರುತ್ತಾರೆ. ಅದು ಉಂಗುರ, ಬೈಗುಳ, ತಕರಾರು ಯಾವುದೂ ಆಗಿರಬಹುದು. ಅಲ್ಲ ಕಣೆ, ತಿರಸ್ಕರಿಸುವ ಹಕ್ಕು ಇರುವುದು ನಮಗಷ್ಟೇ ಅಲ್ಲವೇನೆ? ಲಕ್ಷಾಂತರ ವೀರ್ಯಾಣುಗಳ ಸಲೀಸು ಹೊರಗೆ ಬಿಸುಟು ಬೇಕಾದ್ದು ಹೆಕ್ಕಿ ಉಸಿರು ಬಿತ್ತುವ ತಾಕತ್ತು ಅಂಡಾಣುವಿನದ್ದಲ್ಲದೆ ಮತ್ಯಾರದ್ದು ಹೇಳು? ಕಟ್ಟಿದ ಗರ್ಭಕ್ಕೆಲ್ಲ ಪ್ರೀತಿಯ ಲೇಪ ಹಚ್ಚಿ ನೋವುಗಳು ಎದ್ದ ಸಂಕರದಲ್ಲಿ ನಲಿವಿನ ಬೆಳಕು ಹುಡುಕಿ ಅವನೊಳಗೆ ಲೋಕ ಕಂಡು ಲೋಕದೊಳಗೂ ಅವನನ್ನೇ ಕಂಡು ನಮ್ಮ ಅಸ್ತಿತ್ವದ ಚಾದರವ ಒಲುಮೆಗೂಟಕ್ಕೆ ಸಿಕ್ಕಿಸಿ ಬರಿದೇ ಕಾಯುತ್ತೇವೆ. ಪಡೆದು ಗೊತ್ತಿದ್ದವರಿಗೆ ಕೊಡುವ ಅಭ್ಯಾಸ ಇರುವುದಿಲ್ಲವೇ ಹುಡುಗಿ? ನಡುದಾರಿಯಲ್ಲಿ ನಿಲ್ಲಿಸಿ ಹೋಗುವುದು ನಮಗೂ ಕಷ್ಟವೇನಲ್ಲ. ತಾಯಿ ಹಕ್ಕಿಯೊಂದು ತನ್ನಿಷ್ಟದಂತೆ ಬಯಲು ಹುಡುಕಿ ಹೊರಟರೆ ಉಳಿಯುತ್ತದೆ ಏನಿಲ್ಲಿ ಹೇಳು ಮತ್ತೆ? ಕಾವು ಕೊಡುವಷ್ಟೇ ಕೊಡಬೇಕು ಗೆಳತಿ, ಕರಟಿ ಕಮಟಾಗುವಷ್ಟು ಅಲ್ಲ. ಇಷ್ಟಕ್ಕೂ ನಾವು ಮರೆವಿನ ಗುಳಿಗಳಾಗುವುದು ಕಷ್ಟವೇನೆ? ಉಂಗುರದ ಬದಲು ಸಿಗರೇಟು ರೂಪಕವಾಗಬೇಕು ಅಷ್ಟೆ. ಅವಕಾಶಕ್ಕಾಗಿ ಧನ್ಯವಾದಗಳು.